Welcome to SiddhashreeGK channel. ಈ ತರಗತಿಯಲ್ಲಿ ನಾವು ಎರಡು ಸಾವಿರದ ಹದಿನಾಲ್ಕನೆಯ ಸಾಲಿನ T E T paper two ಕನ್ನಡನೇ ಕನ್ನಡ ಭಾಗ ಟೂ ಕುರಿತು ಚರ್ಚಿಸೋಣ. ಭಾಗವನ್ನು ಸಹ ನಾನು ಮಾಡಿದ್ದೇನೆ, ಯಾರೆಲ್ಲ ಆ ತರಗತಿ ನೋಡಿಲ್ಲ ಹೋಗಿ ನೋಡಿ. ಮತ್ತು ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಈ ಒಂದು ದಿನ ನಾವು ಭಾಗ ಎರಡರಲ್ಲಿ ಬರುವ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ ಬಂದು ಭಾಷಾ ಕಲಿಕೆಯ ಆರಂಭ ಮತ್ತು ಅದು ಬಲಗೊಳ್ಳುವುದು ಅನುಕ್ರಮವಾಗಿ ಭಾಷೆ ಬೋಧನೆಯ ಈ ತತ್ವಗಳಿಂದ. ಈ ಭಾಷಾ ಬೋಧನೆಯಲ್ಲಿ ನಾಲ್ಕು ತತ್ವಗಳಿವೆ. ಮೊದಲನೇದಾಗಿ ಸಿದ್ಧತಾ ತತ್ವ, ಅನುಕರಣ ತತ್ವ, ಅಭ್ಯಾಸ ಮತ್ತು ಪುನರ್ಬಲನ, ನಾಲ್ಕು ತತ್ವಗಳಿದ್ದು, ಬಟ್ ಸಿದ್ಧತಾ ಮೊದಲನೇ ತತ್ವ ಆಗಿದ್ದರೂ ಕೂಡ ಈ ಒಂದು ಭಾಷಾ ಕಲಿಕೆಯು ಬಲ ಫಸ್ಟಿಗೆ ಸ್ಟಾರ್ಟ್ ಆಗೋದು ಯಾವುದಂತ ಹೇಳೀನಿ ನಾನು, ಅನುಕರಣದಿಂದ ಪ್ರಾರಂಭವಾಗಿ ಅದು ಎಲ್ಲಿ ಬಲಗೊಳ್ತದ, ಅಭ್ಯಾಸದಲ್ಲಿ ಬಲಗೊಳ್ತದ. ಹಾಗಾಗಿ ಆಪ್ಷನ್ಸ್ ನಂಬರ್ ಏನು ಸರಿಯಾದ ಉತ್ತರ ನಾಲ್ಕು. ನೆಕ್ಸ್ಟು, ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯು ಪರಿಣಾಮಕಾರಿ ಕಲಿಕಾ ಪ್ರಕ್ರಿಯೆ ನಂತರ ಆ ಪ್ರಕ್ರಿಯೆಗೆ ಸಂಬಂಧಿಸಿದ ಸಾಮಾನ್ಯ ಅಂಶಗಳಿಗೆ ಆತ ಸಮರ್ಕ ಸಮರ್ಪಕವಾಗಿ ಪ್ರತಿಕ್ರಿಯಿಸುತ್ತಿಲ್ಲ ಎಂದರೆ ಅದಕ್ಕೆ ಪ್ರಮುಖ ಕಾರಣ ಏನು? ಅಂದರೆ ಒಬ್ಬ ವಿದ್ಯಾರ್ಥಿ ಪರಿಣಾಮಕಾರಿ ಕಲಿಕಾ ಪ್ರಕ್ರಿಯೆ ಎಷ್ಟು ನಾವು ಪರಿಣಾಮಕಾರಿಯಾಗಿ ವಿವಿಧ ಚಟುವಟಿಕೆಗಳನ್ನು ಸಹ ಮಾಡಿ ಬೋಧನೆ ಮಾಡಿದ ನಂತರವೂ ಸಹ ಆ ವಿದ್ಯಾರ್ಥಿ ಆನ್ಸರ್ಗೆ ಪ್ರತಿಕ್ರಿಯೆ ಮಾಡ್ತಿಲ್ಲ ಅಂತಂದರೆ ಇದಕ್ಕೆ ಕಾರಣ ಏನು ಅಂತಂದರೆ ಆತನು ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಿಕೊಂಡಿಲ್ಲ, ಆತ ತನ್ನನ್ನು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿಲ್ಲ, ಆತ ವಿಷಯವನ್ನು ಸರಿಯಾಗಿ ಆಲಿಸಿಲ್ಲ, ಆತನಿಗೆ ಸ್ಪಷ್ಟವಾಗಿ ಓದಲು ಗೊತ್ತಿಲ್ಲ. ಇಲ್ಲಿ ಯಾವುದೇ ಒಂದು ವಿಷಯಗಳನ್ನು ಶಿಕ್ಷಕರು ಹೇಳಿದಾಗ ವಿದ್ಯಾರ್ಥಿಗಳು ಅದಕ್ಕೆ ಕರೆಕ್ಟಾಗಿ ರಿಯಾಕ್ಟ್ ಮಾಡ್ತಿಲ್ಲ, ಪ್ರತಿಕ್ರಿಯಿಸ್ತಿಲ್ಲ ಅಂತಂದರೆ ಆಗ ಏನಂತಂದರೆ ಭಾಷಾ ಕೌಶಲ್ಯಗಳಲ್ಲಿ ಮೂಲ ಕೌಶಲ್ಯವಾದ ಆಲಿಸುವಿಕೆ, ಅಂದರೆ ಆತ ವಿಷಯವನ್ನು ಪ ಸರಿಯಾಗಿ ಆಲಿಸದೆ ಕಾ ಆಲಿಸದೇ ಇರುವ ಕಾರಣಕ್ಕಾಗಿ ಆತನು ಸರಿಯಾದ ಉತ್ತರವನ್ನು ನೀಡುತ್ತಿಲ್ಲ ಎಂದ ಅರ್ಥ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ಸ್ ನಂಬರ್ ಸಿ ಸರಿಯಾದ ಉತ್ತರ. ಮೂರನೇದಾಗಿ, ಈ ಹೇಳಿಕೆಗಳಲ್ಲಿ ಉತ್ತಮ ಮಾತುಗಾರಿಕೆಯ ಪ್ರಮುಖ ಲಕ್ಷಣಗಳು. ಈ ಮಾತುಗಾರಿಕೆ ಅಂದರೆ ಭಾಷಾ ಕೌಶಲ್ಯಗಳಲ್ಲಿ ಬರುವ ನಾಲ್ಕು ಕೌಶಲ್ಯಗಳ ಮೇಲೂ ಸಹ ನಾನು ವಿಡಿಯೋ ಮಾಡ್ತೀನಿ ಮಾಡಿದ್ದೇನೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದಲ್ಲಿ ನೀವು ಹೋಗಿ ಮತ್ತೆ ಒಂದು ಸಾರಿ ವೀಕ್ಷಣೆ ಮಾಡಬಹುದು. ಇಲ್ಲಿ ಉತ್ತಮ ಮಾತುಗಾರಿಕೆ ಲಕ್ ಪ್ರಮುಖ ಲಕ್ಷಣ ಏನಂತಂದರೆ ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಸರಾಗವಾಗಿ ಮಾತನಾಡುವುದು. ಇಲ್ಲಿ ಸ್ಪಷ್ಟವಾದ ಉಚ್ಚಾರಣೆ ಇದ್ದಾಗ ಕರೆಕ್ಟ್ ಮಾತನಾಡ್ತೀವಿ ಎಂಬುದು ಇದು ಸರಿಯಾದ ಉತ್ತರ ಅಂತಲೇ ಹೇಳ್ಬೋದು. ಮತ್ತು ಮಾತಾಡುವಾಗ ಏರಿಳಿತದೊಂದಿಗೆ ಮಾತನಾಡುವುದು ಇದು ಸಹ ಸ ಕರೆಕ್ಟ್ ಅಂತಲೇ ಹೇಳ್ಬೋದು. ಮತ್ತು ಭಾವಪೂರ್ಣವಾಗಿ ಏಕತಾನತೆಯಿಂದ ಮಾತನಾಡುವುದು ಮತ್ತು ಅರ್ಥಪೂರ್ಣವಾಗಿ ವ್ಯಾಕರಣಬದ್ಧವಾಗಿ ಮಾತನಾಡುವುದು. ಇಲ್ಲಿ ಎ, ಬಿ ಮತ್ತು ಡಿ ಇವು ನಾ ಮೂರು ಸಹ ಮಾ ಉತ್ತಮ ಮಾತುಗಾರಿಕೆ ಲಕ್ಷಣ ಆಗಿರ್ತವೆ. ಸಿ ಏನಾಗಿರ್ತದೆ ಅಂದರೆ ಭಾವಪೂರ್ಣವಾಗಿ ಏಕತಾನತೆ ಅಂದರೆ ಯಾವ ಯಾವುದೇ ಮಾತನಾಡುವಾಗ ಒಂದೇ ರೀತಿಯಾಗಿ ಮತ್ತು ತಂತಾನೇ ಮಾತನಾಡಿಕೊಳ್ಳುವುದು ಇದು ಮಾತುಗಾರಿಕೆ ಲಕ್ಷಣ ಅಲ್ಲ. ಹಾಗಾಗಿ ಇಲ್ಲಿ ಆಪ್ಷನ್ಸ್ ನಂಬರ್ ಎ, ಬಿ ಮತ್ತು ಡಿ ಕರೆಕ್ಟ್ ಆಗಿರ್ತವೆ. ಸಿ ಏನಂದರೆ ಇದು ಉತ್ತಮ ಮಾತುಗಾರಿಕೆ ಲಕ್ಷಣ ಆಗಲ್ಲ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯ ಮುಖ್ಯ ಲಕ್ಷಣ. ಈ ಒಂದು ವ್ಯಾಕರಣ ಬೋಧನೆಯಲ್ಲಿ ಸಂ ಕ್ರಿಯಾತ್ಮಕ ಮತ್ತು ಸಾಂಪ್ರದಾಯಿಕ ವ್ಯಾಕರಣ ಬೋಧನೆಯ ಮೇಲೂ ಸಹ ನಾನು ವಿಡಿಯೋ ಮಾಡಿ ಮಾಡೀನಿ. ಸೊ ಹಾಗಾಗಿ ಇದು ಯಾರೆಲ್ಲ ಆ ವಿಡಿಯೋ ನೋಡಿರಂತಂದರೆ ಇದೇ ಆನ್ಸರ್ ಈಸಿಯಾಗಿ ಮಾಡ್ಬೋದು. ಕ್ರಿಯಾತ್ಮಕ ವ್ಯಾಕರಣ ಬೋಧನೆ ಅಂತಂದ್ರೆ ಇಲ್ಲಿ ಮೊದ್ ಮೊದಲೇ ಇಲ್ಲಿ ಆಪ್ಷನ್ಸ್ ನೋಡೋಣ ಬರ್ರಿ. ಮೊದಲು ಭಾಷೆಗಿಂತ ಮೊದಲು ವ್ಯಾಕರಣ ಕಲಿಕೆ. ಯಾವ ಯಾವಾಗಲೂ ಕೂಡ ನಾವು ಮಕ್ಕಳಿಗೆ ವ್ಯಾಕರಣವನ್ನು ಭಾಷೆಗಿಂತ ಮೊದಲು ಕಲಿಸಂಗಿಲ್ಲ. ಸೊ ಇದು ಆಗಂಗಿಲ್ಲ. ಮತ್ತು ಪ್ರತ್ಯೇಕವಾಗಿ ಶಾಸ್ತ್ರೀಯ ರೀತಿಯಲ್ಲಿ ಕಲಿಕೆ ಅಂದರೆ ಪಾಠ ಬೇರೆ ಹೇಳ್ಬೋ ಹೇಳೋದು ಮತ್ತು ವ್ಯಾಕರಣ ಬೇರೆಯಾಗಿ ಹೇಳುವುದು, ಇದು ಒಂದು ಸಾಂಪ್ರದಾಯಿಕ ಅಥವಾ ಶಾಸ್ತ್ರೀಯ ರೀತಿಯ ಕಲಿಕೆ ಅಂತ ಹೇಳ್ಬೋದು. ಇದು ಸಹ ಆಗಂಗಿಲ್ಲ. ಮತ್ತು ವ್ಯಾಕರಣ ಸೂತ್ರಗಳ ಅನ್ವಯದಿಂದ ಭಾಷೆ ಕಲಿಕೆ. ನಾವು ಯಾವಾಗಲೂ ವ್ಯಾಕರಣವನ್ನು ಸೂತ್ರಗಳನ್ನು ಅಳವಡಿಸಿಕೊಂಡು ಹೇಳುವುದರಿಂದ ಅವರಿಗೆ ಅರ್ಥ ಆಗಂಗಿಲ್ಲ. ಆಪ್ಷನ್ಸ್ ನಂಬರ್ ಸಿ ನೋಡಿರಿ, ಭಾಷೆಯ ಜೊತೆ ಜೊತೆಯಲ್ಲಿ ಪ್ರಯೋಗದ ಮೂಲಕ ವ್ಯಾಕರಣ ಕಲಿಕೆ, ಇದು ಸರಿಯಾದ ಉತ್ತರ ಅಂತಲೇ ಹೇಳ್ಬೋದು. ಅಂದರೆ ಕ್ರಿಯಾತ್ಮಕ ವ್ಯಾಕರಣ ಅಂದರೆ ಪಾಠದ ಜೊತೆಯಲ್ಲಿ ವ್ಯಾಕರಣ ಕಲಿಸ್ತೀವಲ್ಲ, ಇದು ಆ ಮಕ್ಕಳಿಗೆ ಇಫೆಕ್ಟ್ ಬಹಳಷ್ಟು ಇಫೆಕ್ಟಿವ್ ಅಂತಲೇ ಹೇಳ್ಬೋದು. ಸೊ ಸಾಂಪ್ರದಾಯಿಕ ಅಂತಂದರೆ ಭಾ ಪಾಠನೇ ಬೇರೆ ಹೇಳ್ತಾರೆ ಮತ್ತು ವ್ಯಾಕರಣನೇ ಬೇರೆ ಬೇರೆ ಅವಧಿಗಳಲ್ಲಿ ಹೇಳ್ತಾರೆ. ಬಟ್ ಕ್ರಿಯಾತ್ಮಕ ಅಂದರೆ ಪಾಠದ ಜೊತೆಯಲ್ಲಿ ವ್ಯಾಕರಣವನ್ನು ಬೋಧಿಸುವುದು. ನೆಕ್ಸ್ಟ್ ಫಿಫ್ತ್ ಒನ್ನು, ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಭಾಷೆ ಶಿಕ್ಷಕ ಹೊಂದಬೇಕಾದ ಅಪೇಕ್ಷಿತ ಧೋರಣೆ ಇರಬೇಕಾಗಿದ್ದು ಇದೆ. ಅಂದರೆ ಬಹುಭಾಷೆ ಅಂದರೆ ಒಂದು ತರಗತಿ ಇರ್ತದೆ, ಅದರಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜ್ ಮಾತನಾಡುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳು ಇದ್ದಾಗ ಶಿಕ್ಷಕನಿಗೆ ಆ ಲ್ಯಾಂಗ್ವೇಜ್ಗಳು ಅಂದರೆ ಆ ಭಾಷೆ ಬರ ಬರಂಗಿಲ್ಲ. ಆವಾಗ ಅವ ಏನು ಮಾಡಬೇಕು ಶಿಕ್ಷಕ ಅಂದರೆ ಬಹುಭಾಷಾ ವಿದ್ಯಾರ್ಥಿಗಳು ಭಾಷೆ ಬೋಧನೆಗೆ ಇದು ಒಂದು ತೊಡಕು ಅಂತೇಳಿ ಹೇಳಿ ಸುಮ್ಮನೆ ಇರಬೇಕಾ, ಅಥವಾ ಬಹುಭಾಷಾ ವಿದ್ಯಾರ್ಥಿಗಳಿಗೆ ಹೊಂದಿರುವ ವರ್ಗಕೋಣೆ ಸಂಪನ್ಮೂಲ ಎಂದು ಭಾವಿಸಬೇಕಾ, ಅಥವಾ ಬಹುಭಾಷಾ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಬೋಧನೆ ಮಾಡಬೇಕಾ, ಅಥವಾ ವಿವಿಧ ಭಾಷೆಗಳಿಗೆ ಪ್ರತ್ಯೇಕ ಬೋಧನೆ ವ್ಯವಸ್ಥೆ ಮಾಡುವುದು. ಅಂದರೆ ಈ ಬೇರೆ ಬೇರೆ ಲ್ಯಾಂಗ್ವೇಜ್ ವಿದ್ಯಾರ್ಥಿಗಳಿದ್ದಾಗ ಏನಂತಂದರೆ ಅದು ಒಂದು ತೊಡಕು ಅಂತ ಹೇಳಲಿಕ್ಕೆ ಆಗಂಗಿಲ್ಲ. ಮತ್ತು ಎಲ್ಲ ಲ್ಯಾಂಗ್ವೇಜ್ದವ್ರಿಗೆ ಪ್ರತ್ಯೇಕ ಬೋಧನೆ ಮಾಡಲಿಕ್ಕೆ ಆಗಂಗಿಲ್ಲ. ಮತ್ತು ವಿವಿಧ ಭಾಷೆಗಳಿಗೆ ಪ್ರತ್ಯೇಕ ಬೋಧನೆ ವ್ಯವಸ್ಥೆ ಸಹ ಮಾಡ್ಲಿಕ್ಕೆ ಆಗಂಗಿಲ್ಲ. ಹಾಗಾಗಿ ಶಿಕ್ಷಕ ಏನು ಅನ್ಕೋಬೇಕಂದ್ರೆ ಇದು ಒಂದು ಸಂಪನ್ಮೂಲ ಎಂದು ಭಾವಿಸಿ ಶಿಕ್ಷಕನೇ ಏನು ಮಾಡಬೇಕು, ಆ ಎಲ್ಲ ಲ್ಯಾಂಗ್ವೇಜ್ ಬರುವ ವಿದ್ಯಾರ್ಥಿಗಳಿಗೆ ಶಿಕ್ಷಕನೇ ಸಂಪನ್ಮೂಲ ಎಂದು ಭಾವಿಸಿ ಅವರಿಗೆ ತರಗತಿಯಲ್ಲಿ ಪಾಠವನ್ನು ಹೇಳಬೇಕು. ನೆಕ್ಸ್ಟ್ ಒಂದು ಘಟಕದ ಕಲಿಕಾ ಪ್ರಕ್ರಿಯೆ ನಂತರ ಭಾಷಾ ಕೌಶಲ್ಯಗಳು ಪ್ರಗತಿಗೆ ಭಾಷಾ ಶಿಕ್ಷಕರು ಪರಿಹಾರ ಬೋಧನೆ ನಡೆಸಬೇಕಾಗಿರುವುದು ಇವರಿಗೆ. ಅಂದರೆ ಒಂದು ತರಗತಿಯಲ್ಲಿ ಕೆಲವೊಂದು ಮಕ್ಕಳು ಭಾಷೆಯಲ್ಲಿ ಹಿಂದುಳಿದು ಹಿಂದುಳಿದ ಹಿಂದುಳಿದಿರುವ ಕಾರಣಕ್ಕಾಗಿ ಅವರಿಗೆ ಬೋಧ ಪರಿಹಾರ ಬೋಧನೆ ಮಾಡ್ತಾರೆ. ಸೊ ಆವಾಗ ಬೋಧನೆ ಮಾಡಬೇಕಾಗಿರೋದು ಏನು, ಕೆ ತರಗತಿಯ ಕೆಲವೊಂದು ವಿದ್ಯಾರ್ಥಿಗಳಿಗೆನಾ, ಅಥವಾ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆನಾ, ಅಥವಾ ಶೇಕಡ ಐದರಷ್ಟು ಮಕ್ಕಳಿಗೆನಾ, ಅಥವಾ ತರಗತಿಯ ಎಲ್ಲ ಮಕ್ಕಳಿಗೆನಾ? ಸೊ ನಾವು ಇಲ್ಲಿ ಮಕ್ಕಳಿಗೆ ಆಯ್ದ ವಿದ್ಯಾರ್ಥಿಗೆ ಮಾಡ್ಲಿಕ್ಕೆ ಆಗಂಗಿಲ್ಲ, ಪ್ರತಿಭಾ ವಿದ್ಯಾರ್ಥಿಗಳಿಗಂತೂ ಇದು ಅವಶ್ಯಕತೆನೇ ಇರೋಂಗಿಲ್ಲ. ತರಗತಿಯ ಶೇಕಡ ಐದರಷ್ಟು ಮಕ್ಕಳಿಗೆ ಮಾತ್ರ ಬೋಧಿಸ್ಲಿಕ್ಕೆ ಆಗಂಗಿಲ್ಲ. ಹಾಗಾಗಿ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಪರಿಹಾರ ಬೋಧನೆ ನಡೆಸಬೇಕಾಗಿರುವುದು ಉತ್ತಮ ಅಂತ ಹೇಳ್ಬೋದು. ನೆಕ್ಸ್ಟು, ಕಲಿಕೆ ಸ್ವಾಧೀನಗೊಳ್ಳಲು ಈ ಅಂಶಗಳು ಬಲು ಮುಖ್ಯ. ಯಾವಾಗ ಕಲಿಶ ಕಲಿಕೆಗಳು ಹೆಚ್ಚು ಸ್ವಾಧೀನಗೊಂಡು ಬಲಗೊಳ್ತವಂತಂದರೆ ಭಾಷಾ ಕೌಶಲ್ಯಗಳ ಗಳಿಕೆ ಮತ್ತು ಬಳಕೆ, ತಂತ್ರಜ್ಞಾನದ ಕಲಿಕೆ ಮತ್ತು ಸಂಪರ್ಕ, ನಿರಂತರ ಪರಿಶ್ರಮ ಮತ್ತು ಗಳಿಕೆ, ಜ್ಞಾನ ಸಂಗ್ರಹ ಮತ್ತು ರಚನೆ. ಸೊ ಯಾವಾಗ ಬಲಗೊಳ್ತದೆ ನಮ್ಮ ಕಲಿಕೆ ಅಂದರೆ ಎಲ್ಲ ನಾಲ್ಕು ಕೌಶಲ್ಯಗಳಾದ ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ, ಬರೆಯುವಿಕೆ ಅವುಗಳನ್ನು ನಾವು ದಿನನಿತ್ಯ ಬಳಕೆ ಮಾಡಿದಾಗ ಮತ್ತು ಅವುಗಳನ್ನು ಹೆಚ್ಚು ಹೆಚ್ಚು ಗಳಿಕೆ ಅಂದರೆ ಹೆಚ್ಚು ಹೆಚ್ಚು ಓದಿ ತಿಳಿದುಕೊಂಡಾಗ ಮಾತ್ರ ಇದು ಕಲಿಕೆ ಹೆಚ್ಚು ಸ್ವಾಧೀನಗೊಳ್ತಂದ್ರೆ ಹೇಳ್ಬೋದು. ಹಾಗಾಗಿ ಆಪ್ಷನ್ಸ್ ನಂಬರ್ ಒಂದು ಸರಿಯಾದ ಉತ್ತರ. ಫೋರ್ತ್ ಏಯ್ತ್ ಒನ್ ನೋಡ್ರಿ, ನಾನು ಇಲ್ಲಿ ಒನ್ ಟು ಸೆವೆನ್ ಮಾತ್ರ ಇವು ಬೋಧನೆ ಬೋಧನಾಶಾಸ್ತ್ರದ ಮೇಲೆ ಕೇಳ್ಯಾರ. ಇಲ್ಲಿ ಎಂಟನೇದು ಒಂದು ವ್ಯಾಕರಣ ಮೇಲೆ ಕೇಳಿರೋ ಪ್ರಶ್ನೆ ಆಗಿದೆ. ಒಂಬತ್ತು ಮತ್ತು ಹತ್ತು ಎರಡು ಪ್ರಶ್ನೆಗಳು ಮಾತ್ರ ನಾನೇ ರೈಸ್ ಮಾಡೀನಿ. ಸೊ ಹಾಗಾಗಿ ಇಲ್ಲಿ ಒಂದರಿಂದ ಎಂಟು ಪ್ರಶ್ನೆಗಳು ಮಾತ್ರ ಭಾಗ ಟುನಲ್ಲಿ ಬರ್ತವೆ. ಇನ್ನೂ ಎರಡು ಪ್ರಶ್ನೆಗಳು ನಾನೇ ಅರೈಸ್ ಮಾಡಿರುವಂಥ ಪ್ರಶ್ನೆಗಳಾಗಿವೆ. ಸೊ ಹಾಗಾಗಿ ಎಂಟನೇದು ನೋಡ್ರಿ, ಈ ಕೆಳಗಿನವುಗಳಲ್ಲಿ ದ್ವಿರುಕ್ತಿ, ಜೋಡು ನುಡಿ ಮತ್ತು ಕ್ರಿಯಾಪದಗಳು ಅನುಕ್ರಮವಾಗಿ ಯಾವುದವ? ದ್ವಿರುಕ್ತಿ ಅಂತಂದ್ರೆ ಎರಡು ಪದಗಳು ಸೇಮೇ ಇದ್ದು ಎರಡು ಬಾರಿಗೆ ನಾವು ಯೂಸ್ ಮಾಡ್ತೀವಿ. ಜೋಡು ನುಡಿ ಅಂದ್ರೆ ಅಲ್ಲಿ ಒಂದೇ ಹೆಸರಿಂದು ಎರಡು ಇರ್ತಾವೆ. ಸೊ ಮತ್ತು ಕ್ರಿಯಾಪದ ಅಂತಂದ್ರೆ ಅಲ್ಲಿ ನಾವು ಏನಾದರೂ ಕ್ರಿಯೆ ಮಾಡ್ತಿರಬೇಕು. ಸೊ ಫಸ್ಟ್ ಒನ್ ನೋಡ್ರಿ, ಕ್ರಿಮಿ ಕೀಟ. ಕ್ರಿಮಿ ಬೇ ಅಂದರೆ ಕ್ರಿಮಿ ಕೀಟ ಒಂದೇ ಆದರೂ ಕೂಡ ದ್ವಿರುಕ್ತಿ ಎರಡು ಸೇಮ್ ಇರಬೇಕು ಪದ. ಸೊ ಹಾಗಾಗಿ ಇದು ಆಗಂಗಿಲ್ಲ. ಎರಡನೇದು ನೋಡಿ ಎಂತೆಂಥ, ಇದು ಎಂತೆಂಥ ಅಂಬುದು ದ್ವಿರುಕ್ತಿ ಆದ್ ಆತದ. ಮೂರನೇದು ಪಕ್ಷಿ ಪಕ್ಷಿ ಕೂಡ ಜೋಡು ನುಡಿ ಆಗಿದ್ದರೂ ಕೂಡ ಸತ್ವ ಪರಿಣಾಮ ಇದು ಇದು ಏನಂದರೆ ಕ್ರಿಯಾಪದ ಆಗಂಗಿಲ್ಲ. ಹಾಗಾಗಿ ಎ ಮತ್ತು ಬಿ ಆಗಂಗಿಲ್ಲ. ಮೂರನೇದು ತರುವೃಕ್ಷ ಓಡೋಡಿ ಉಂಟಾಗುವುದು, ತರುವೃಕ್ಷ ಕೂಡ ಜೋ ದ್ವಿರುಕ್ತಿ ಆಗಂಗಿಲ್ಲ. ಸೊ ಫೋರ್ತ್ ಒನ್ ನೋಡಿದರೆ ಓಡೋಡಿ, ಇಲ್ಲಿ ಓಡಿ ಓಡಿ ಎರಡು ಕೂಡ ಎರಡು ಸೇಮ್ ಪದ ಇರುವುದರಿಂದ ಇದು ದುರು ದ್ವಿರುಕ್ತಿ ಆಗ್ತದೆ. ಮತ್ತು ಫಲ ಪುಷ್ಪ ಇವೆರಡು ಹೂವಿಗಿರುವ ಜೋಡು ನುಡಿ. ಮತ್ತು ಮಾಡಬಲ್ಲಿರಿ ಅಂದರೆ ಇಲ್ಲಿ ಕ್ರಿಯೆ ನಡೀಲತ್ತದ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಓಡೋಡಿ ದ್ವಿರುಕ್ತಿ, ಜೋಡು ನುಡಿ, ಫಲ ಪುಷ್ಪ ಮತ್ತು ಕ್ರಿಯಾಪದ ಮಾಡಬಲ್ಲಿರಿ. ಒಂಬತ್ತನೇದು ಕರಿ ನೀಲಿ ಮತ್ತು ಕೆಂಪು ಸಮುದ್ರ ಯಾವ ಸಮಾಸವಾಗಿದೆ? ಸೊ ಇಲ್ಲಿ ಕರಿ ನೀಲಿ ಮತ್ತು ಕೆಂಪು ಸಮುದ್ರ. ಫಸ್ಟ್ ಇಲ್ಲಿ ಪೂ ಕರಿ ನೀಲಿ ಬಿಡಿಸಿ ಬರೆದಾಗ ಕರಿ ಪ್ಲಸ್ ನೀಲಿ. ಇಲ್ಲಿ ಇದು ಪೂರ್ವ ಪದ, ಇದು ಉತ್ತರ ಪದ. ಪೂರ್ವ ಪದವು ಇದು ಒಂದು ಗುಣವನ್ನು ಸೂಚಿಸುವುದರಿಂದ ಇದು ಏನಾಗ್ತದೆ ಅಂತಂದರೆ ಕರ್ಮಧಾರಯ ಸಮಾಸ. ಅಂದರೆ ಕರ್ಮಧಾರಯ ಸಮಾಸದಲ್ಲಿ ಉತ್ತರ ಪದವು ಹೆಚ್ಚಾಗಿ ಗುಣವನ್ನು ಸೂಚಿಸ್ತದೆ. ಅಂದರೆ ಕರಿ, ಬಿಳಿ, ಹೆಚ್ಚು ಈ ರೀತಿಯಾಗಿ. ಸೊ ಇಲ್ಲಿ ಕೆಂಪು ಸಮುದ್ರ ಕೂಡ ನೋಡಿದಾಗ, ಇದು ಕೂಡ ಬಿಡಿಸಿ ಬರೆದಾಗ ಕೆಂಪು ಪ್ಲಸ್ ಸಮುದ್ರ, ಇಲ್ಲೂ ಕೂಡ ಪೂರ್ವ ಪದದಲ್ಲಿ ಕೆಂಪು, ಇದು ಕೂಡ ಗುಣವನ್ನು ಸೂಚಿಸುವುದರಿಂದ ಇವು ಕರಿನೀಲಿ ಮತ್ತು ಕೆಂಪು ಕೆಂಪು ಸಮುದ್ರ ಇವು ಎರಡೂ ಕೂಡ ಕರ್ಮಧಾರಯ ಮತ್ತು ಕರ್ಮಧಾರಯ ಸಮಾಸವಾಗಿದೆ. ಹಾಗಾಗಿ ಆಪ್ಷನ್ಸ್ ನಂಬರ್ ಎ ಸರಿಯಾಗಿದೆ. ಕೊನೆಯದಾಗಿ ಹತ್ತನೇ ಪ್ರಶ್ನೆ, ಭಾಷಾ ಕೌಶಲ್ಯಗಳನ್ನು ಈ ಕೆಳಗಿನವುಗಳಲ್ಲಿ ಸರಿಯಾಗಿ ಜೋಡಿಸಿ. ಇದು ಅತ್ಯಂತ ಈಸಿ. ಇದು ಸಹ ಮುಂದಿನ ಅಂದರೆ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ಸಹ ಕೇಳಿದ್ದಾರೆ. ಹಾಗಾಗಿ ಇದು ನೋಡ್ರಿ ಒಂದ್ಸರಿ. ಫಸ್ಟ್ ಫಸ್ಟ್ನೇದಾಗಿ ಇದರದ್ದು ಸರಿಯಾದ ಕ್ರಮ ಇಂಗ್ಲೀಷ್ನಲ್ಲಿ L S R W shortcut form. L S ಅಂದರೆ ಎಲ್ಲದ ಫಸ್ಟ್ ಆಲಿಸುವಿಕೆ, ಇಲ್ಲಿ ಸ್ಪೀಕಿಂಗ್ ಅಂದ್ರೆ ಮಾತನಾಡುವಿಕೆ, ರೀಡಿಂಗ್ ಅಂದ್ರೆ ಓದುವಿಕೆ, ರೈಟಿಂಗ್ ಅಂದ್ರೆ ಬರೆಯುವಿಕೆ. ಹಾಗಾಗಿ ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ, ಬರೆಯುವಿಕೆ, ಈ ಒಂದು ಭಾಷಾ ಕೌಶಲ್ಯಗಳ ಸರಿಯಾದ ಜೋಡಣೆ ಆಪ್ಷನ್ಸ್ ನಂಬರ್ ಒಂದು, ಅಂದರೆ L S R W. So ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.